ಕೇವಲ ಇಪ್ಪತ್ತೇಳು ದಿನ ಮಾಡಿ, ಕೂದಲು ಉದುರೋದು ಸ್ಟಾಪ್ ಆಗುತ್ತೆ. ಐನೂರು ಎಮ್ ಎಲ್ ನೀರು ಹಾಕಿರ್ತೀರಾ, ಈ ಎಲೆನ ಅದ್ರಲ್ಲಿ ಹಾಕ್ತೀರಾ. ಕೆಲವು ಜನಕ್ಕೆ ಪಾಪ ಸೋಪು ಶಾಂಪು ಹಾಕ್ಬಿಟ್ಟು ಒರೆಸ್ಬಿಟ್ಟು ಬೀಳ್ತಾರೆ, ಫುಲ್ಲು ಕೂದಲು ಬಿದ್ದಿರುತ್ತೆ, ಬಚ್ಚಲ್ ಫುಲ್ಲು. ನಾನೇನ ಮೆಡಿಸಿನ್ ಕೊಟ್ನಾ? ಸಿಂಪಲ್ ಅಲ್ವಾ? ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರೆಲ್ಲರ ಮಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಭಗವಂತನೇ ಕರುಣಿಸು ಪರಮಾತ್ಮ, ಎಲ್ರಿಗೂ ಆರೋಗ್ಯ ಕೊಡಪ್ಪ. ಇವತ್ತು ಕೂದ್ಲಿಗೆ ಒಂದು ಮೆಡಿಸಿನ್ ಹೇಳ್ಕೊಡ್ತೀನಿ. ಕೂದ್ಲು ಕಪ್ಪಗಾಗಬೇಕಾ? ಕೂದ್ಲು ಉದುರ್ಬಾರ್ದಾ? ಕೂದ್ಲು ಚೆನ್ನಾಗಿರ್ಬೇಕಾ? ಬಾಳ್ನೆಸ್ ಹೋಗ್ಬೇಕಾ? ಕೇವಲ ಇಪ್ಪತ್ತೇಳು ದಿನ ಮಾಡಿ, ಕೂದ್ಲು ಉದುರೋದು ಸ್ಟಾಪ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಹತ್ರ ಒಂದು ಎಣ್ಣೆ ಇದೆ, ತಲೆಗಾಕೋ ಎಣ್ಣೆ. ಎಣ್ಣೆ ಅಂದ ತಕ್ಷಣ ಬೇರೆ ಎಲ್ಲೂ ಹೋಗ್ಬಿಡ್ಬೇಡಿ. ಎಣ್ಣೆ ಅಂದ್ರೆ ತಲೆಗಾಕೋ ಎಣ್ಣೆ. ಆ ಎಣ್ಣೆನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಗುಡ್ ರಿಸಲ್ಟ್ ಬರುತ್ತೆ, super and super result. Okay, first ನೀವು ತಲೆ ಕೂದಲು ಉದುರೋದನ್ನ ಸ್ಟಾಪ್ ಮಾಡೋದು ಕೇಳ್ಕೊಡ್ತೀನಿ. ಆಮೇಲೆ ಬೇಕಾದ್ರೆ ಎಣ್ಣೆಗೆ ನೀವು ಇಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಬರುತ್ತೆ, ಅದಕ್ಕೆ ಕಾಲ್ ಮಾಡಿ ಎಣ್ಣೆ ನಿಮ್ಗೆ ಕೊಡ್ತಾರೆ ಅವ್ರು. ಓಕೆನಾ? ಈಗ ತಲೆ ಕೂದಲು ಉದುರ್ಬಾರ್ದು ನಮ್ಗೆ, ಅದಕ್ಕೇನ್ ಮಾಡ್ಬೇಕು ಅಂದ್ರೆ ಒಂದಿಡಿ ಕರ್ಬೇವು ತಗೊಳ್ಳಿ. ಸಂಜೆ ಆರು ಗಂಟೆಗೆ ಒಂದಿಡಿ ಕರ್ಬೇವು, ಫ್ರೆಶ್ ಕರ್ಬೇವು ಅಂಗಡಿಯಿಂದ ತರ್ತೀರಾ, ಟೇಬಲ್ ಮೇಲೆ ಮಡಗ್ತೀರಾ, ಚೆನ್ನಾಗಿ ಕಟ್ ಮಾಡ್ತೀರಾ, ಒಂದಿಡಿ ನಿನ್ ಕೈ ತಗೊಂತೀರಾ. ಪಿಂಗಾಣಿ ಅಥವಾ ಗಾಜಿನ ಬಟ್ಲು ಎರಡೇ ಇರ್ಬೇಕು. ಐನೂರು ಎಮ್ ಎಲ್ ನೀರ್ ಹಾಕಿರ್ತೀರಾ, ಈ ಎಲೆನ ಅದ್ರಲ್ಲಿ ಹಾಕ್ತೀರಾ, ಕ್ಲೋಸ್ ಮಾಡ್ತೀರಾ, ಮುಚ್ಬಿಡ್ರಿ ಅಷ್ಟೇ, ಇನ್ನೇನು ಮಾಡ್ಬೇಡಿ. ನಾಳೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೊಳ್ತೀರಾ? ಆರು ಗಂಟೆ ಏಳು ಗಂಟೆ ಎದ್ದೊಳ್ತೀರಲ್ವಾ? ಆರು ಅಥವಾ ಏಳು ಗಂಟೆಗೆ ಎದ್ದಿ ಅದನ್ನ ಹಂಗೆ ಒಂದು ಬಾಂಡ್ಲಿಯಲ್ಲಿ ಬಗ್ಸಿ, ಐರನ್ ಬಾಂಡ್ಲಿ, ಕಬ್ಬಿಣದ ಬಾಂಡ್ಲಿಯಲ್ಲಿ ಬಗ್ಗಿಸ್ಕೊಳ್ಳಿ. ನೀರು ಮತ್ತೆ ಈ ಕರ್ಬೇವು ಎರಡು ಬಗ್ಗಿಸ್ಕೊಡ್ರಿ. ಬಗ್ಗಿಸಾದ್ಮೇಲೆ ಒಲೆ ಹಚ್ಚ್ರಿ, ಒಲೆ ಮೇಲೆ ಮಡಗ್ರಿ, ಕುದಿಸ್ರಿ, ಚೆನ್ನಾಗಿ ಕುದಿಸಿ, ಕುದ್ದು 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 ಒಂದೂವರೆ ಲೋಟ ಆಗ್ಬೇಕಂದ್ರೆ ಐದ್ ಲೋಟ ನೀರು ಉಯ್ದಿರ್ತೀರ, ಐನೂರು ಎಮ್ ಎಲ್ ಉಯ್ದಿರ್ತೀರ, ನೂರ ಐವತ್ತು ಎಮ್ ಎಲ್ ಆಗ್ಬೇಕು. ಫಿಲ್ಟರ್ ಮಾಡಿ, ಫಿಲ್ಟರ್ ಮಾಡಾದ್ಮೇಲೆ ಬಿಸಿ ಬಿಸಿ ಇದ್ದಾಗ್ಲೇ ಒಂದ್ ಅರ್ಧ ಸ್ಪೂನು ಆಕಳಿನ ತುಪ್ಪ, ಹಸುವಿನ ತುಪ್ಪ ಹಾಕ್ರಿ. ಯಾಕಂದ್ರೆ ಹಂಗೆ ಕುಡ್ದಾಗ ಕರ್ಲು ಡ್ರೈ ಆಗ್ಬಿಡುತ್ತೆ. ಕರ್ಲು ಡ್ರೈ ಆದಾಗ ತಿರ್ಗಾ ಮಲ ವಿಸರ್ಜನೆ ಮಾಡಕ್ಕಾಗಲ್ಲ, ಗಟ್ಟಿ ಆಗ್ಬಿಡುತ್ತೆ. ಯಾಕಂದ್ರೆ ಐರನ್ ಕಂಟೆಂಟ್ ಅಲ್ವಾ? ಸೊ ಹಂಗಾಗಿ ಈಗ ನೀವು ಜ ತುಪ್ಪ, ಪ್ಯೂರ್ ತುಪ್ಪ, ಆಕಳಿನ ತುಪ್ಪ ಹಾಕ್ಬಿಟ್ಟು ಕಾಫಿ ಕುಡ್ದಂಗ್ ಕುಡೀರಿ. ಚಪ್ಪರ್ಸ್ಕೊಂಡ್ ಚಪ್ಪರ್ಸ್ಕೊಂಡ್ ಇಪ್ಪತ್ತೇಳು ದಿನ. ನೀವು ಮೊದಲನೇ ದಿನಾನೇ ನಿಮ್ ರಿಸಲ್ಟ್ ನೋಡ್ಬೋದು. ಮೂರೇ ದಿನಕ್ಕೆ ಟಾಯ್ಲೆಟ್ ಅಲ್ಲಿ ಹೋಗ್ಬಿಟ್ಟು ಬಾತ್ರೂಮ್ಗೆ ಹೋಗಿರ್ತೀರಲ್ಲ, ಸ್ನಾನ ಮಾಡ್ಬಿಟ್ಟು ಕೂದ್ಲು, ಕೆಲವು ಜನಕ್ಕೆ ಪಾಪ ಸೋಪು ಶಾಂಪು ಹಾಕ್ಬಿಟ್ಟು ಒರ್ಸ್ಬಿಟ್ಟು ಬೀಳ್ತಾರೆ, ಫುಲ್ಲು ಕೂದ್ಲು ಬಿದ್ದಿರುತ್ತೆ, ಬಚ್ಚಲ್ ಫುಲ್ಲು. ಈಗ ಈ ರೀತಿ ಮಾಡಿ ಕರ್ಬೇವ್ ಯೂಸ್ ಮಾಡಿ ಮಾಡ್ಬಿಟ್ಟು ಮೂರ್ ದಿನ ಬಿಟ್ಕೊಂಡು ನೋಡಿ, ನಿಮ್ ಒಂದು ಕೂದ್ಲು ಉದುರಿರಲ್ಲ.
ನಾನೇನ ಮೆಡಿಸಿನ್ ಕೊಟ್ನಾ? ಸಿಂಪಲ್ ಅಲ್ವಾ? ಈಗ ನಿಮ್ಗೆ ಕೂದಲು ಬರ್ಬೇಕಾ? ನಮ್ಮಲ್ಲಿ ಒಂದು ಎಣ್ಣೆ ಇದೆ, Ayurvedic ಕು ಮತ್ತೆ ಬೇರೆ ಬೀಜಗಳಿಂದ ತಯಾರು ಮಾಡಿದೀವಿ. ಯಾವುದು? ಕಲೋಂಜಿ ಬೀಜ, ಈರುಳ್ಳಿ ಬೀಜ, ಈ ರೀತಿ ಕೆಲವೊಂದು ಬೀಜಗಳಲ್ಲೇ ತಯಾರು ಮಾಡಿ ಎಣ್ಣೆ ತೆಗ್ದಿರೋದು. ಕೊಬ್ಬರಿ ಎಣ್ಣೆ ಆಡ್ ಮಾಡಿದೀವಿ, ಕೊಬ್ಬರಿ ಎಣ್ಣೆ ಮಾಡಿ ಮಾಡಿದೀವಿ. ಇನ್ನೂರು ಎಮ್ ಎಲ್ ನಮ್ಮಲ್ಲಿ ಸಿಗುತ್ತೆ, ಯೂಸ್ ಮಾಡ್ಬೋದು. ಅಪ್ಲೈ ಮಾಡಿದ್ರೆ ಗುಡ್ ರಿಸಲ್ಟು, ಕೂದಲು ಉದುರೋದೆಲ್ಲ ನಿಂತೋಗ್ಬಿಡುತ್ತೆ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ವಿಡಿಯೋವನ್ನ ಮಾಡಿರಾ, ದಯವಿಟ್ಟು ಲೈಕ್ ಮಾಡಿ, ಅದ್ರ ಜೊತೆ ಶೇರ್ ಮಾಡಿ. ನಿಮ್ಗೆ ರಿಯಲ್ ಮತ್ತು ರಾ ಕಂಟೆಂಟು ಇಷ್ಟ ಆದಲ್ಲಿ ನಮ್ಮ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ತನಕ ವಿಡಿಯೋವನ್ನ ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.